ಅಂಗನವಾಡಿ ಕೇಂದ್ರಗಳ ಎದುರು ಕಾನ್ವೆಂಟ್ ಶಾಲೆ ಸರಿಸಾಟಿ ಇಲ್ಲ: ನವೀನ್ ಕುಮಾರ್. ತಾಲೂಕಿನಲ್ಲಿರುವ ಅಂಗನವಾಡಿ ಶಾಲೆಗಳು ಯಾವುದೇ ಕಾನ್ವೆಂಟ್ ಶಾಲೆಗಳಿಗೂ ಕಮ್ಮಿ ಇಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ನವೀನ್ ಕುಮಾರ್ ಹೇಳಿದರು. ತಾಲೂಕಿನ ದಂಡೋತಿ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಸ್ಥೆ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಬಾಲ ಮೇಳ ಚಿಣ್ಣರ ಚಿಲಿಪಿಲಿ ಅಂಗನವಾಡಿ ಮಕ್ಕಳ ಹಬ್ಬ ಕಾರ್ಯಕ್ರಮದ ಅಂಗವಾಗಿ ಕಲಬುರಗಿಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ನವೀನ್ ಕುಮಾರ್ ಅವರು ಮಾತನಾಡಿ, ತಾಲೂಕಿನ ಅಂಗನವಾಡಿ ಶಾಲೆಗಳಲ್ಲಿನ ವ್ಯವಸ್ಥೆ ಮತ್ತು ಕಾರ್ಯಕರ್ತೆಯರು ಮಕ್ಕಳಿಗೆ ಕಲಿಸುವ ಪಾಠ ಹಾಗೂ ಮಕ್ಕಳೊಂದಿಗೆ ಮಕ್ಕಳಾಗಿ ಮಕ್ಕಳಿಂದ ಮಾಡಿಸುವ ವಿವಿಧ ಚಟುವಟಿಕೆಗಳನ್ನ ನೋಡಿದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಮ್ಮ ಮಕ್ಕಳಿಗೆ ಸೇರಿಸುವ ಕಾನ್ವೆಂಟ್ ಶಾಲೆಗಳಿಗಿಂತ ಈ ಅಂಗನವಾಡಿ ಕೇಂದ್ರಗಳು ಮೇಲಾಗಿದೆ. ಮಕ್ಕಳ ಸಮಗ್ರ ಅಭಿವೃದ್ಧಿಗಾಗಿ ವಲಯ ಅಂಗನವಾಡಿ ಮೇಲ್ವಿಚಾರಕಿಯರು, ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಪಡುತ್ತಿರುವ ಶ್ರಮ ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು. ದಂಡೋತಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೆಹಬೂಬ ಪಟೇಲ್ ಅವರು ಮಾತನಾಡಿ, ಬೇರೆ ಕಡೆಗಳಲ್ಲಿ ಇಲಾಖೆಯ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗಳಿಂದ ಅಂಗನವಾಡಿ ಶಾಲೆಗಳಿಗೆ ಅದೆಷ್ಟು ಅನುದಾನ ನೀಡಿದರೂ ಸಹಿಯ ಮಕ್ಕಳಿಗೆ ಕಲಿಸುವ ಉತ್ಸಾಹ ಇರುವುದಿಲ್ಲ. ಅಂತಹದರಲ್ಲಿ ದಂಡೋತಿ ವಲಯದಲ್ಲಿ ಬರುವ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹ ಉತ್ತಮ ಕಾರ್ಯಕರ್ತೆಯರಿಂದಲೇ ನಮ್ಮ ಗ್ರಾಮಕ್ಕೆ ಗಾಂಧಿ ಗ್ರಾಮ ಪುರಸ್ಕಾರ ದೊರಕಿದೆ ಎಂದು ಹೇಳಿದರು. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಶ್ರುತಿ ರವಿಚಂದ್ರ, ರೇಣುಕಾ, ತರುಣ್ ಅವರು ಮಕ್ಕಳಿಗೆ ಮತ್ತು ಮಕ್ಕಳ ಪಾಲಕರಿಗೆ ವಿವಿಧ ಚಟುವಟಿಕೆಗಳನ್ನು ಮಾಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿವಲೀಲಾ ಪಾಳೇದಕರ್, ಉಪಾಧ್ಯಕ್ಷೆ ಶರಣಬಸಮ್ಮ ಕವಡೆ, ಶಾಲೆಯ ಸಹ ಶಿಕ್ಷಕರಾದ ಮಲ್ಲಣ್ಣ, ಶಿವಲೀಲಾ, ಶಶಿಯುನ್ನೀಸಾ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಗ್ರಾಮ ಪಂಚಾಯಿತಿಯವರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ Shivu Rathod, N K S T V four news.
ಇಲ್ಲೂ ಅವರ ಮಕ್ಕಳು, ಅವರ ತಂದೆ ತಾಯಿಂದಿರು ಭಾಳ ಸಂತೋಷದಿಂದ ಅವ್ರ ಕೆಲಸ, ಅವರ ಮನೆ ಕೆಲಸ ಇರ್ಬೋದು, ಜಮೀನು ಕೆಲಸ ಇರ್ಬೋದು, ಬೇರೆ ಇತರೆ ಕೆಲಸ ಎಲ್ಲ ಬಿಟ್ಟು ಮಕ್ಕಳೊಂದಿಗೆ ಅವರು ಮಕ್ಕಳಾಗಿ ಸಂಭ್ರಮಿಸಿರೋದು ನಾನು ಭಾಳ ಆಗಲೇ ಬರಬೇಕಾಗಿತ್ತು ಅನಿಸ್ತು ನನಗೆ ಇದನ್ನು ನೋಡೋದಕ್ಕೆ. ಆದರೂ ಲೇಟ್ ಆದರೂ ಬಂದೆ. ಭಾಳ ಸಂತೋಷ ಆಗ್ತಾ ಇದೆ. ಸೊ ಇದರಲ್ಲಿ ಯಾಕಂದರೆ ಇದು ಮೇನ್ ಉದ್ದೇಶ ಏನು ಅಂದರೆ, ಇದ್ರದ್ದು ಮಕ್ಕಳನ್ನ ಶಾಲೆಗೆ ಇಲ್ಲ ಅಂಗನವಾಡಿ ಕಳ್ಸಿದ್ರೆ ನಮ್ಮ ಕೆಲಸ ಮುಗ್ದೋಯ್ತು ಅಂತ ಅಲ್ಲ, ಅವ್ರ ಜೊತೆ ನಾವು ಮಕ್ಕಳಾಗಿ ಅವ್ರ ಸಮಸ್ಯೆ ಏನಿದೆ, ಅವ್ರ ಸಂತೋಷ ಏನಿದೆ ಅಂತ ನೋಡಿ ಅವ್ರ ಜೊತೆ ನಲಿದು ಬೆರೆದು ಕಲಿಯೋದಿದೆಯಲ್ಲ, ಕಲಿಯೋದು ಕಲಿಸೋದಿದೆಯಲ್ಲ, ಅದು ಮುಖ್ಯ ಅನ್ನೋ ಒಂದು ಈ ಒಂದು ತತ್ವದಡಿ ಕಾರ್ಯಕ್ರಮ ರೂಪಿಸಿದ್ದಾರೆ. ಬಹಳ ಚೆನ್ನಾಗಿದೆ. ಇದನ್ನ ಬಹಳ ಇಲ್ಲಿನ ಗ್ರಾಮಸ್ಥರು ಮತ್ತೆ ಎಲ್ಲ ಜನಪ್ರತಿನಿಧಿಗಳು, ಮುಖಂಡರು ಮತ್ತೆ ಪಿ ಡಿ ಅವರು ಎಲ್ಲ ಇದನ್ನ ಬಹಳ ಸದ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ, ಇದೊಂದು ಅವಕಾಶ ಮಾಡಿಕೊಟ್ಟಂತ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರಿಗೆ ಮತ್ತೆ ಅವರೆಲ್ಲ ಆ, ಸಿಬ್ಬಂದಿಗಳಿಗೆ ನನ್ನ ಇಲಾಖೆ ವತಿಯಿಂದ ನಾನು ಅನಂತ ಅನಂತ ವಂದನೆಗಳನ್ನ ಈ ಮೂಲಕ ಅರ್ಪಿಸಿ, ಇದೇ ರೀತಿಯ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚಿನ ಕಡೆ ಮಾಡಿ, ಮತ್ತೆ ಈ ಕಾರ್ಯಕ್ರಮದ ಪ್ರತಿಯೊಂದು ಒಂದೊಂದು ಆಲ್ಬಮ್ನ ಮಾಡಿಕೊಟ್ರೆ ನನಗೆ I can present it to government. ಇದನ್ನ ಒಂದು ಮಾಡಿ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳಿ ನಮ್ಮ ಮಂತ್ರಿಗಳಿಗೂ, ಜಿಲ್ಲಾ ಮಂತ್ರಿಗಳಿಗೂ ನಾವು ಇದನ್ನ ಸಬ್ ಸಲ್ಲಿಸುವಂಥ ಕೆಲಸ ನಾವು ಮಾಡಿ, ಇದಕ್ಕೆ ತಾವೇ ರೀತಿ ಅನುದಾನ ಬಳಸಿದ್ರೆ, ಆದರೆ ಇದನ್ನ ಸರ್ಕಾರದ ವತಿಯಿಂದ ಯಾವ ರೀತಿ ಅನುದಾನ ತಗೊಂಡು ಇದನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ಬೋದು ಅನ್ನೋಂಥ ಕೆಲಸನ ನಾವು ಮುಂದೆ ಮಾಡೋಣ ಅಂತ ಹೇಳ್ತಾ ನನ್ನನ್ನು ಕರೆಸಿ.
ಸದಸ್ಯರು ರೇಷನ್ ಕಾರ್ಡ್ ಜೊತೆಗೇನೆ ಸದಸ್ಯರ ಜೊತೆಗೆ ನೀವು ಎಂಟ್ರಿ ಮಾಡಿದ್ರೆ ನಮ್ಮ ಸರ್ವೆ ಕಂಪ್ಲೀಟ್ ಆಗುತ್ತೆ. ರೇಷನ್ ಕಾರ್ಡ್ ಪ್ರಕಾರ ಕಂಪ್ಲೀಟ್ ಆಗಿದೆ, ಬಟ್ ಸದಸ್ಯರ ಸಂಖ್ಯೆ ಕಡಿಮೆ ಆಗ್ತಿದೆ. ಅದಕ್ಕೆ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿಸಿಕೊಳ್ತೇವೆ, ನಮ್ಮ ಗ್ಯಾರಂಟಿ ಸ್ಕೀಮ್ಗಳದ್ದು ಏನು ವಿಶೇಷತೆ ಇದೆಯಲ್ಲ ಅದನ್ನೆಲ್ಲ ಕಂ ಪೂರ್ಣಗೊಳಿಸಿ ಅಂತ ಹೇಳ್ತೇನೆ.